ಚಿಕ್ಕ ಯಜಮಾನ್ರೇ, ಚಿಕ್ಕ ಯಜಮಾನ್ರೇ, ಚಿಕ್ಕ ಯಜಮಾನ್ರೇ.
ಓ, ಕಾಸೆಲ್ಲ ಎತ್ಕೊಂಡ್ಬಿಟ್ಟು ಬಂದ, ಒಳ್ಳೇದೇನಿ ಆಯ್ತು ಸದ್ಯ. ಅಲ್ಲ, ಚಿಕ್ಕ ಯಜಮಾನ್ರು ಚಿಕ್ಕ ಯಜಮಾನ್ರು ಅಂತ ಯಾಕೆ ಹೋಗ್ತೀಯಾ? ನಾನೇನು ಯಾಕೆ ಹೋಗ್ಬಿಟ್ರೆ ಕೊಟ್ಟಿದ್ರೇನು ಬೇಡ ಅಂತ ಅನ್ನೋದೇ? ಹಾ, ಒಳ್ಳೆ ಚಿಕ್ಕ ಯಜಮಾನ್ರು ನಿನ್ಗಂತೂ ಸದ್ಯ. ಇಷ್ಟೊಂದು ಕಾಸು ತಗೊಬಿಟ್ಟು ಬಂದಲ್ಲ ಸಾಕು, ನೀನ್ ತೊತ್ತಿಗೋ ತೊರಕಿಲ್ವೋ ಅಂತ ಹೇಳ್ಬಿಟ್ಟು ನಾನೇನೇ ಇದು ಮಾಡ್ಕೊಬಿಟ್ಟಿದ್ದೆ. ಹಾ, ಏನು ಇಷ್ಟೊಂದು ದುಡ್ಡು ತಗೊಬಿಟ್ಟು ಬಂದಿದ್ಯಲ್ಲ, ಹಾಲಾಗೆ ನಿನಗೆ ಇಷ್ಟೊಂದು ಕಾಸು ಹುಡ್ತೇನೋ?
ಹಾಲಿಂದ ಒಂದೇ ಅಲ್ಲ, ತೆಂಗಿನಕಾಯಿ ಮಾರಿದ್ದು ಹಾಲಿನ ದುಡ್ಡು ಹಂಗೇನಿ ಅರ್ಧ ಕೊಟ್ಟವ್ರೆ ಅಡ್ವಾನ್ಸು, ಇನ್ನೂ ಅರ್ಧನ ನಾಳೆ ಕೊಡ್ತೀನಿ ಅಂತ ಹೇಳೋರೆ. ಅದನ್ನೇನಿಯ ತಗೊಂಡೋಗ್ಬಿಟ್ಟು ಕೊಡನಿ ಅಂತ ಹೇಳ್ಬಿಟ್ಟು ಬಂದೆ.
ಕೊಡು ಕೊಡು ಕೊಡು, ಕಾಸು ಕೊಡು. ಅಯ್ಯೋ, ನಾನು ಹೇಳಿದ್ನಲ್ಲ ನನಗೆ ತಂದು ಕೊಡು ಅಂತ ಹೇಳ್ಬಿಟ್ಟು, ಕೊಡು.
ನಾನು ನಿಮ್ಗೆ ಯಾಕೆ ಕೊಡಬೇಕು? ನಾನು ಚಿಕ್ಕ ಯಜಮಾನ್ರು ಕೊಡಬೇಕು. ಇವಾಗ ಎಲ್ಲ ಜವಾಬ್ದಾರಿ ಇರೋದೆಲ್ಲ ಚಿಕ್ಕ ಯಜಮಾನ್ರಿಗೆ, ನಿಮ್ಗಲ್ಲ.
ಲೇ ಶಾನೆ, ಓವರ್ ಆಕ್ಟಿಂಗ್ ಮಾಡಬೇಡ ಇಲ್ಲಿ. ಕೆಲಸದಾಳು ಕೆಲಸದಾಳ್ ಥರ ಇರು. ನಮ್ಮನೆ ವಿಷಯಕ್ಕೆಲ್ಲ ನೀನು ಬರಕ್ ಹೋಗ್ಬೇಡ. ಏನ್ಲಾ ಅದು ಇದು ಅಂತ ಮಾತಾಡ್ತಾ ಇದೀಯಾ? ದೊಡ್ಡ ಯಜಮಾನ್ರು ಚಿಕ್ಕ ಯಜಮಾನ್ರು ಅಂತ ಹೇಳ್ಬಿಟ್ಟು. ಹಾ, ಮರುವ ದಿನಗೆ ಸುಮ್ಮನೆ ಏನೇ ಕೊಟ್ಬಿಟ್ಟು ಹೋಗು, ಸುಮ್ಮನೆ ಕೊಡಿತ್ಲಾಗೆ.
ನೋಡಿ, ಈ ಮನೆಯಾಗ ಇವಾಗ ಎಲ್ಲ ವ್ಯವಹಾರ ಮಾಡ್ತಿರೋದು ಚಿಕ್ಕ ಯಜಮಾನ್ರು. ಅದು ಚಿಕ್ಕ ಯಜಮಾನ್ರಿಗೆ ಏನಿಯ ಕೊಡೋದು.
ಕೊಡು, ನಾನು ಚಿಕ್ಕ ಯಜಮಾನ್ರಿಗೆ ತಲುಪಿಸ್ತೀನಿ. ಇಷ್ಟು ದಿನ ನಾನು ವ್ಯವಹಾರ ನೋಡ್ಕೊತಾ ಇದ್ದಿದ್ದು, ಈಗ ವ್ಯವಹಾರ ನೋಡ್ಕೊತಾ ಇರೋದು ನಾನು ನಮ್ಮ ಯಜಮಾನ್ರು. ಈ ಮನೆ ವ್ಯವಹಾರ ಎಲ್ಲನೂ ನಾವೇ ನೋಡ್ಕೊಳ್ಳೋದು. ನೋಡಪ್ಪ, ನಾಳೆ ಇನ್ನು ಉಳಿದಿರೋ ದುಡ್ಡೆಲ್ಲ ತಂದ್ಬಿಟ್ಟು ಆದಷ್ಟು ಬೇಗ ಕೊಟ್ಬಿಡು, ಸರಿನಾ? ಫಸ್ಟ್ ಎಲ್ಲ ಅಕೌಂಟ್ಗೆ ಹಾಕ್ಬಿಡ್ಬೇಕು, ಮನೇಲಿದ್ರೆ ಚೆನ್ನಾಗಿರಲ್ಲ. ಯಾರ್ಯಾರ ಕಣ್ಣು ಹೆಂಗೆಂಗ್ ಹೋಗಿ ಹೆಂಗೆಂಗ್ ಕಳ್ತನ ಆಗ್ತಿತ್ತೋ ಗೊತ್ತಿಲ್ಲ. ಫಸ್ಟ್ ಹೋಗಿ ಬ್ಯಾಂಕಿಗೆ ಹಾಕಿ ಬರ್ಬೇಕು. ನೀನ್ ನಾಳೆದೆಲ್ಲ ಫುಲ್ ಕಂಪ್ಲೀಟಾಗಿ ತಗೊಂಡ್ ಬಂದು ಕೊಟ್ಬಿಡಪ್ಪ.
ಸರಿ ಅಮ್ಮವ್ರೆ, ಆಯ್ತು.
ಏನೋ ಈ ಕಡೆ ಬಂದಿದ್ಯಾ? ಕೆಲ್ಸ ಇಲ್ವೇನೋ ತೋಟದಾಗೆ?
ಯಜಮಾನ್ರೆ, ಕೆಲಸ ಎಲ್ಲನೂ ಆಯ್ತು ಯಜಮಾನ್ರೆ. ತೆಂಗಿನಕಾಯಿ ಎಲ್ಲ ಕೀಳ್ಸಿ ಮಾಡಿಸಿದ್ದೆಲ್ಲನೂ ಆಯ್ತು. ಅದೇನಿಯ ಕಾಸಿತ್ತಲ್ಲ, ಕಾಸಿನೆಲ್ಲ ಕೊಟ್ಬಿಟ್ಟು ಹೋಗೋನಿ ಅಂತ ಹೇಳ್ಬಿಟ್ಟು ಬಂದೆ. ಇನ್ನು ನಾವಿನ್ ಎಂದಕ್ಕೆ ಎತ್ಕೊಂಡು ಹೋಗ್ಬಿಟ್ಟು ಮನೆಗೆ ಮಡಿಕೊಂಡಿದ್ದೀವಿ, ಏನಿದ್ರು ತಂದ್ಬಿಟ್ಟು ಇಲ್ಲೇ ಅಲ್ವೇ ಕೊಡೋದು, ಅದಕ್ಕೆ ಹಂಗೆ ಏನೇ ಕೊಟ್ಬಿಟ್ಟು ಹೇಳ್ಬಿಟ್ಟು ಹೋಗೋನಿ ಅಂತ ಬಂದೆ. ಹಾಲಿಂದನು ಅದು ಅಡ್ವಾನ್ಸ್ ಕೊಟ್ಟವ್ರೆ ಯಜಮಾನ್ರೆ, ಇನ್ನು ಉಳಿದಿರೋದೆಲ್ಲನೂ ನಾಳೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳವ್ರೆ.
ಸರಿ ಸರಿ ಆಯ್ತು, ತೋಟ ಎಲ್ಲ ಹುಷಾರಾಗಿ ನೋಡ್ಕ. ಇನ್ನೇನ್ ನನ್ನ ಮಗ ಹೇಳವನೆ, ಎಲ್ಲ ನಾನೇ ಜವಾಬ್ದಾರಿ ತಗತೀನಿ ಅಂತ. ಇನ್ನೇನಿದ್ರು ನನ್ನ ಮಗಂಗೆ ಏನೇ ಎಲ್ಲ ಹೇಳು.
ಸರಿ ಯಜಮಾನ್ರೆ.
ನೋಡಿ, ಇಷ್ಟ ದಿನ ಎಲ್ಲ ವ್ಯವಹಾರ ಅದು ಇದು ಎಲ್ಲನೂ ನಾನೇ ನೋಡ್ಕೊತಾ ಇದ್ದೆ. ಈಗ ನಾನೇನ ನೋಡ್ಕೊತೀನಿ ಅಂತಂದ್ರೆ ನಾನೇನೋ ಈ ಮನೆಗೆ ದೊಡ್ಡ ಕಳ್ಳಿ ಅಂತ ಹೇಳ್ಬಿಟ್ಟು ಓಡ್ ಬಂದ್ಬಿಟ್ಟು ದುಡ್ಡೆಲ್ಲನೂ ನಿಮ್ಮ ಸೊಸೆನೇ ಇಸ್ಕೊತಾವಳೆ. ಅಲ್ಲ, ನಾನೇನೇ ಇಸ್ಕೊಂಡಿದ್ರೆ ನಾನೇ ತಿಂದಾಕ್ಬಿಡ್ತಾ ಇದ್ನೇನು ಕಾಸ? ಇಲ್ಲ ತಾನೇ, ನಾನು ಹೆಂಗೋನೂ ಇದು ಮಾಡ್ತಾ ಇದ್ದೆ. ನೋಡಿ ಹೆಂಗ್ ಇಸ್ಕೊಂಡು ಬಚ್ಚಿಕೊಂಡು ಎತ್ತಿಕತ್ತಾವಳೆ ಅಂತ ಹೇಳ್ಬಿಟ್ಟು ಕಾಸನ್ನ. ನನಗಂತೂ ನಿಜವಾಗ್ಲೂ ಶಾನೆ ಬೇಜಾರಾಯ್ತೈತೆ. ಇಷ್ಟು ದಿನದಿಂದ ನಾನೇನೇ ಮನೆ ಪೂರ ನೋಡ್ಕೊಂಡು ಬಂದಿರ್ಲಿಲ್ವೇ? ಅಯ್ಯೋ ಮಾವಯ್ಯ, ಮೊದ್ಲೇನೆ ಆಂಟಿದು ಆರೋಗ್ಯ ಚೆನ್ನಾಗಿಲ್ಲ, ನಿಮ್ಗೆ ಗೊತ್ತು. ತಲೆಲ್ಲ ತಿರುಗ್ಬಿಟ್ಟು ಹಾಸ್ಪಿಟ್ಲ್ನಾಗ ಅಡ್ಮಿಟ್ ಆಗಿದ್ರು ಅಂತ ಹೇಳ್ಬಿಟ್ಟು ಮತ್ತೆ ಹೋಗ್ಬಿಟ್ಟು ಏನಾದ್ರು ಅಡ್ಮಿಟ್ ಗಿಡ್ಮಿಟ್ ಆಗ್ಬಿಡ್ತಾರಾ ಅಂತ ಹೇಳ್ಬಿಟ್ಟು ಟೆನ್ಷನ್ ನಾನೇ ವ್ಯವಹಾರ ಎಲ್ಲ ನೋಡ್ಕೊತಾ ಇದೀನಿ ಮಾವ. ನಾನು ಹೇಳ್ಬಿಟ್ಟಿದ್ದೀನಿ ನಮ್ಮ ಯಜಮಾನ್ರಿಗೂ, ಇನ್ ಮೇಲೆ ಮಾವಂಗು ಆಂಟಿಗೂ ಯಾವುದು ತಲೆನೋವು ಬರಬಾರ್ದು, ಆ ಥರ ನೀನು ನೋಡ್ಕೋಬೇಕು. ಇನ್ನು ಏನಿದ್ರು ವ್ಯವಹಾರ ನಾವಿಬ್ಬರೇ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟಿದೀವಿ. ಅದಕ್ಕೆ ಅವರು ಹ್ಞೂ ಅಂತ ಹೇಳವ್ರೆ. ಅದಕ್ಕೆ ಮಾವ ಇನ್ಮೇಲೆ ಯಾರಿಗೂ ವ್ಯವಹಾರ ಕೊಡಲ್ಲ, ನಾವಿಬ್ಬರೇ ನೋಡ್ಕೋತೀವಿ. ನಾನು ಹೇಳೋದ್ರಾಗ ಏನಾದ್ರು ತಪ್ಪಾಯ್ತಾ ಮಾವ?
ಇಲ್ಲ ಕಣಮ್ಮ, ಏನು ತಪ್ಪಿಲ್ಲ. ಆರಾಮಾಗೇನೆ ನೀನು ನಿನ್ ಗಂಡನೇ ನೋಡ್ಕ. ಈ ಮನೆಗ್ ಬೇಕಾಗಿರೋದೆಲ್ಲ ನೀವಿಬ್ರೇನೆ ತಾನೇ, ನೀವು ನೋಡ್ಕೊಳ್ದೆ ಇನ್ ಯಾರು ನೋಡ್ಕೊಳಕ್ ಆಗ್ತತೆ? ನೀವೇ ಆರಾಮಾಗಿ ನೋಡ್ಕೊಳ್ಳಿ ಮನೇಲ. ಏನೇ ನಮ್ಗಿನ್ನೇನ್ ಬೇಕು? ಆರಾಮಾಗಿ ಊಟ ಮಾಡಾಕ್ದವಳೆ, ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಓಡಾಡ್ಕೊಂಡಿರೋದು. ಯಾವತ್ತಿದ್ರು ಆ ಮನೆ ಯಜಮಾನಿ ಇವಳೇ ಆಗ್ಬೇಕು ತಾನೇ. ಆಗ್ಲಿ ಬಿಡು, ಈಗ್ಲಿಂದಾನೆ ಎಲ್ಲ ವ್ಯವಹಾರನವೇ ತಗೊಂಡ್ಲಿ. ನಿನಗೂ ಬೇರೆ ಹುಷಾರಿರ್ಲಿಲ್ಲ, ಸುಮ್ನೆ ನಿನಗ್ ತಾನೇ ಯಾಕೆ ಟೆನ್ಷನ್ನು?
ಅಯ್ಯೋ, ಈ ವ್ಯವಹಾರ ನೋಡ್ಕೊಳಕ್ಕೆ ನನಗೆ ಯಾವ ಟೆನ್ಷನ್ ಆಯ್ತಿರ್ಲಿಲ್ಲ ಬಿಡಿ. ಈ ವ್ಯವಹಾರ ಏನಾದ್ರು ಏನಾರ ಕಷ್ಟವೇ, ಈ ವ್ಯವಹಾರ ಯಾವ ಟೆನ್ಷನ್ ಆಯ್ತಿರ್ಲಿಲ್ಲ. ಸುಮ್ಮನೆ ಹೇಳ್ತೀರ ಅಷ್ಟೇ, ನಾನೇನಾರ ದುಡ್ಡು ಬಿಟ್ಟು ದುಡ್ಡ ಮುಣುಗುಸಾಕ್ಬಿಡ್ತೀನಿ, ತೇಲ್ಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹಿಂಗೆಲ್ಲ ಮಾಡ್ತಿರೋದು ಅಂತ ಅನ್ನಿಸ್ತದೆ ನನಗಂತೂ. ಬತ್ತಿರೋ ಕ್ವಾಪಕ್ಕೆ ಬತ್ತಿರೋ ಸಿಟ್ಟಿಗೆ ಸರಿ ಬಿಡಿ, ಈ ಮನೆಯಾಗ ನಾನೇನು ಮುಟ್ಟಕ್ಕಿಲ್ಲ. ಆಂಟಿ, ನನಗೂ ನಿಮ್ಮನ್ನ ಕಂಡ್ರೆ ತುಂಬಾ ಆಸೆನೇನೆ, ನಿಮ್ಗೇನೆ ಎಲ್ಲ ವ್ಯವಹಾರ ಕೊಡ್ಬೇಕು ಅಂತನೂ ಅನ್ನಿಸ್ತದೆ. ಪಾಪ ನೀವು ನೋಡಿದ್ರೆ ಅಯ್ಯೋ ಅನ್ನಿಸ್ತದೆ. ಮೊದಲೇ ತಲೆನೋವು ಅಂತೀರಾ, ಮೊದಲೇ ಮೈಕೈ ನೋವು ಅಂತೀರಾ, ಕಸ ಗುಡ್ಸೋಕೆ ಸೊಂಟ ನೋವು ಅಂತೀರಾ, ನಿಮ್ಗೆಲ್ಲ ಮೋಸ ಮಾಡ್ಬಿಡ್ತಾರ ಆಂಟಿ. ಅಲ್ಲಿ ಇಲ್ಲಿ ಎಲ್ಲ ನೋಡ್ಕೊಳ್ಳೋ ವ್ಯವಹಾರ ನಿಮಗೆ ಗೊತ್ತಾಗಲ್ಲ. ನೋಡಿ, ಈಗ ನಾವು ಬಂದ್ಮೇಲೆ ಈ ನಮ್ಮ ಮಾವನ್ ಕೇಳಿ ಎಷ್ಟು ಲಕ್ಷ ಇಂಪ್ರೂವ್ ಆಗ್ಬಿಟ್ಟೈತೆ ಮನೆಯಲ್ಲಿ ಉಳ್ದಿರೋದು ಅಂತ ಹೇಳಿ ಅಮೌಂಟು. ಹಾಗೆ ನಮ್ಮ ಕೈಯಾಗ ವ್ಯವಹಾರ ಬಂತು ಅಂದ್ರೆ ನಾವು ಚಾಚು ತಪ್ಪದೆ ಒಂದೊಂದು ರೂಪಾಯಿ ಲೆಕ್ಕ ಹಾಕಿ ಎಲ್ಲ ಇಂಪ್ರೂವ್ ಮಾಡಾಕ್ಬಿಡ್ತೀವಿ. ಆದ್ರೆ ನಿಮಗೆ ಪಾಪ ಏನೂ ಗೊತ್ತಾಗಲ್ವಲ್ಲ, ಸರಿನಾ? ಇದೇ ಉದ್ದೇಶಕ್ಕೇನೆ ನಾನೇ ನೋಡ್ಕೊತಾ ಇರೋದು ಮಾವ. ಸರಿ ಮಾವ, ಇದನ್ನೆಲ್ಲ ನಾನು ಹಂಗೆ ಬ್ಯಾಂಕ್ಗೆಲ್ಲ ಕಟ್ಬಿಟ್ಟು ಬೇರೆ ಬರಬೇಕು ಮಾವ. ಬ್ಯಾಂಕು ಕಟ್ಬಿಟ್ಟು ಬರ್ತೀನಿ ಸರಿನೇ? ಹಾಗೇನೆ ತೋಟದ ಕಡೆ ಒಂದ್ಸಲ ಹೋಗ್ಬಿಟ್ಟು ನೋಡ್ಕೊಂಡ್ಬಿಟ್ಟು ಬೇರೆ ಬರ್ತೀನಿ. ನಾನಂತೂ ಕೆಲಸಕ್ಕೆ ರಿಸೈನ್ ಮಾಡಿಬಿಟ್ಟೆ ಮಾವ. ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ನಲ್ವಾ, ಇನ್ನೇನಕ್ಕೆ ಆ ಕೆಲಸ ಈ ಕೆಲಸ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂತ ನಾನೇ ರಿಸೈನ್ ಬೇರೆ ಮಾಡಿಬಿಟ್ಟಿದ್ದೀನಿ ಮಾವ. ಸಾಕಪ್ಪ ಸವಾಸ ಅಂತ ಹೇಳಿ. ಇನ್ನೆಲ್ಲ ನೋಡ್ಕೊತೀನಿ ಮಾವ. ಏನಾದರೂ ಇದ್ರೆ ಹೇಳಿ ಮಾವ ನನಗೆ, ಸರಿನಾ? ನಾನೇನಾದ್ರು ತಪ್ಪು ಮಾಡ್ತಾ ಇದ್ರೆ ನೀವೇ ತಿದ್ಬಿಟ್ಟು ಬುದ್ಧಿ ಹೇಳಿ.
ಹಾ ಸರಿ ಕಣಮ್ಮ, ಆಯ್ತು ಆಯ್ತು ಸೊಸೆ, ನೀನ್ ತಪ್ಪೇ ಮಾಡಲ್ಲ ಬಿಡು.
ಮತ್ತೆ ನನಗೆ 10 ರೂಪಾಯಿ ಖರ್ಚು ಬೇಕು ಅಂದ್ರೂ ಯಾರನ್ನ ಕೇಳಬೇಕು?
ನಮ್ಗೆ ಯಾಕೆ ಖರ್ಚು ದುಡ್ಬೇಕು? ಅಡ್ಗೆ ಮಾಡಾಕ್ತಾರೆ, ತಿಂದ ಉಂಡ ಮನಿಕಂಡ, ಏನು ಖರ್ಚು ಬೇಕು? ಬೇಕು ಅಂದ್ರೆ 500 ಸಾವಿರನ ಕೇಳಿದ್ರೆ ಆರಾಮಾಗಿ ನನ್ನ ಸೊಸೆನೆ ಕೊಡ್ತಾಳೆ.
ಏನು 500 ಸಾವಿರಕ್ಕೂ ನಾವು ಇವ್ರ ಹತ್ರ ಕೈ ಚಾಚ್ಬೇಕೆ? ಇಷ್ಟು ದಿನ ಎಲ್ಲ ವ್ಯವಹಾರ ನನ್ನ ಕೈ ಇದ್ದಾಗ ಎಷ್ಟು ಸಂದಕ್ಕಿತ್ತು ಎಲ್ಲನೂ. ಇವಾಗ ನೋಡಿದ್ರೆ ಹಬ್ಬಬ್ಬಬ್ಬಬ್ಬ, ಹಾ ಇದೆಲ್ಲ ಬೇಕಾಗಿತ್ತು ನನ್ಗಂತೂ.
ನೋಡೆ, ನನ್ ಸೊಸೆ ನೋಡ್ಕೊಂಡ್ರೆ ಏನಿಯ ಮೇಲು ಅಂತ ನನ್ಗೆ ಅನ್ನಿಸ್ತೈತೆ. ನನ್ ಸೊಸೆ ವ್ಯವಹಾರದಾಗೆ ಬಹಳ ಬುದ್ಧಿವಂತೆ, ಫಾರಿನಾಗೆಲ್ಲ ಇದ್ಬಿಟ್ಟು ಬಂದವಳೆ. ಅವಳಿಗೆ ವ್ಯವಹಾರ ಎಲ್ಲಾನು ಅಚ್ಚುಕಟ್ಟಾಗಿ ಗೊತ್ತಾಯ್ತದೆ. ಸರಿ, ನಾನು ಹೊರಗಡೆ ಹೋಯ್ತೀನಿ, ಖುಷಿ ಕೆಲ್ಸ ಐತೆ.
ಈ ಮನೆ ಬಿಟ್ಬಿಟ್ಟು ಹೋಗ್ಬೇಕಷ್ಟೇ. ಅಷ್ಟು ಬಿಟ್ರೆ ನನಗೆ ಬೇರೆ ಯಾವ ದಾರಿನೂ ಕಾಣ್ತಾ ಇಲ್ವೇ. ಏನು ಪಿಲಾನ್ ಮಾಡಿದ್ರು ಆಯ್ತಾ ಇಲ್ವೇ. ಏನು ಮಾಡಬೇಕು ಈಗ? ಏನು ಮಾಡಿದ್ರೆ ನನಗೆ ವ್ಯವಹಾರ ಎಲ್ಲ ಕೈಗೆ ಸಿಗ್ತದೆ? ಇಷ್ಟು ದಿನ ಹೆಂಗೋ ಆಯ್ಕೊಂಡು ತಿನ್ಕೊಂಡಿದ್ದೆ, ಆದರೆ ಇವಾಗ ಎಲ್ಲ ಬಂದ್ಬಿಟ್ಟು ಈ ಪುಟ್ಟಿ ಬಂದಾಗಿಂದ ವ್ಯವಹಾರ ಏನೂ ನನ್ನ ಕೈಯಾಗಿಲ್ಲ. ಎಲ್ಲ ವ್ಯವಹಾರನೂ ಇವಳ ಕೈಗೆ ಹೊಂಟೋಗ್ಬಿಟ್ಟೈತೆ. ಹತ್ತತ್ತು ರೂಪಾಯಿನೂ ನನ್ನ ಕೈಗೆ ಸಿಗ್ತಾ ಇಲ್ವೇ. ಏನು ಮಾಡೋದು? ಏನು ಮಾಡಿದ್ರೆ ನನ್ಗೆ ಮತ್ತೆ ಅಧಿಕಾರ ಸಿಗ್ತದೆ? ಇವಳನ್ನ ಮನೆಯಿಂದ ಓಡ್ಸಕ್ಕಂತೂ ಆಗಕ್ಕಿಲ್ಲ ಅನ್ನಿಸ್ತದೆ. ನನ್ನ ಕೈಲಂತೂ ಆಗಕ್ಕಿಲ್ಲ ಇವಳನ್ನ ಮನೆ ಬಿಟ್ಟು ಓಡ್ಸೋಕ್ಕೆ. ಯಾರೇ ಏನಾರ ಒಂದು ಪ್ಲಾನ್ ಮಾಡಬೇಕಲ್ಲ, ಏನು ಮಾಡ್ಬೋದು? ಹಾಂ, ಮಾಡ್ತೀನಿ, ಮಸ್ತು ಪಿಲಾನೇನಿಯ ಮಾಡ್ತೀನಿ. ಈಗ ನನಗೆ ಯಾರು ಸಪೋರ್ಟ್ಗಿಲ್ಲ. ಯಾರನ್ನ ಒಬ್ರು ಸಪೋರ್ಟ್ಗಿದ್ದಿದ್ರೆ ಹಿಂಗೆಲ್ಲ ಆಯ್ತಿರ್ಲಿಲ್ಲ ಅಲ್ವಾ ನನ್ನ ಜೀವನ. ಯಾರನ್ನ ಒಬ್ರು ನನ್ನ ಜೊತೆ ನಿಂತಿರೋರು, ಆ ಥರ ನನ್ನ ಜೊತೆಗೆ ನಿಂತ್ಕೊಳ್ಳೋರ್ನ ಯಾರನ್ನ ಒಬ್ರನ್ನ ಹುಡುಕ್ತೀನಿ. ಹುಡುಕಿ ನನ್ನ ಸಪೋರ್ಟು ನಿಂತ್ಕೋಬೇಕು. ಹಂಗೆ ಮಾಡ್ತೀನಿ, ನೋಡ್ತಾ ಇರ್ರಿ.
ಆಮೇಲೆ ಇವಳೇನೇನಿಯ ನನ್ನ ಮುಂದಕ್ಕೆ ಬಂದು ಬಿದ್ದಿರ್ಬೇಕು. ಸೊಸೆ ನನ್ನ ಮಗ ಸಮೇತನೂ ಇಂಥ ಒಡವೆಯ ಮಾಡಿಸ್ಕೊಟ್ಟಿರಲ್ಲ ಕಣೋ ತಾಯಿ. ನೋಡ್ದ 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 100 ಗ್ರಾಮ್ದು ಆರನೇನಿಯ ಮಾಡಿಸ್ಕೊಟ್ಬಿಟ್ಟಿದ್ಯಾ. ಅದು ಅದು ನನ್ನ ಸೊಸೆ ಅಂತ ಹೇಳಿದ್ರೆ ಯವ್ವ ಎಂಥ ಸಂದ ಕಾಣಿಸ್ತಿದ್ಯಾ ಅಂತ ಹೇಳಿದ್ರೆ ನಾನು ಕಣ್ಣು ದೃಷ್ಟಿನೇನಿಯಾ ಬೀಳಂಗಿದ್ಯಾ ಕಣವ, ಎಂಥ ಸಂದ ಕಾಣಿಸ್ತಿದ್ಯಾ. ಇನ್ನು ಮ್ಯಾಲೆ ನಮ್ಮ ಜೀವನನೇ ಪಟ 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 ಚೇಂಜ್ ಆಗೋಗ್ಬಿಡ್ತದೆ. ಮಗಳೇ, ನೀನಂತೂ ಡೂಪ್ಲೆಕ್ಸ್ ಮನೆಯ ನೋಡು, ಇಲ್ಲೇನೇ ಕಟ್ಬಿಡು. ಈ ಮನೆ ಒಡೆದಾಕ್ಬಿಟ್ಟು ಫಿನಿಶ್ ಮಾಡ್ಬಿಟ್ಟು ನೀಟಾಗಿರೋ ಮನೆ ಕಟ್ಬಿಡ್ಬೇಕು ನಾವಂತೂ. ನೀನು ಅನ್ಕೊಂಡಂಗೇನೇ ಆಗೈತಲ್ವ, ಡೂಪ್ಲೆಕ್ಸ್ ಮನೆ ಅಂತಿದ್ದಲ್ಲ, ಆ ಮನೆನೇ ಬಂದ್ಬಿಡ್ತದಲ್ಲ. ಅತ್ತೆ ನಮ್ಗೇನತ್ತೆ ಕಮ್ಮಿ, ದುಡ್ಡಂತೂ ಬಂದಾಯ್ತು 1 ಕೋಟಿ. ಈಗ ಮನೆ ಕಟ್ಟೋದಿನ ಬಾಕಿ ಇರೋದು. ಜಾಮ್ ಜೂಮ್ ಅನ್ನಂಗೆ ಜೋರ ಕಟ್ಬೇಕತ್ತೆ ನೋಡಿ. ಇನ್ ಮ್ಯಾಲ ನೀವು ಯಾವ್ದಕ್ಕೂ ತಲೆ ಕೆಡ್ಸ್ಕೊಬೇಡಿ. ನಾನು ಇವನಿ ನಿಮ್ಮ ಮಗನ್ ಥರ ಕಂಜೂಸಲ್ಲ ನಾನು. ನಾವು ಗೊತ್ತಲ್ಲ ಮೊದ್ಲೇನಿಯ ಏನು ಬೇಕೋ ಏನ್ ಬೇಕೋ ಕೇಳಿ ಅತ್ತೆ, ಪಟ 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 ಎಲ್ಲ ಮಾಡ್ತಿರೋದೇನಿಯ ನೋಡಿ. ಈಗ ಮನೆ ಕಟ್ಟಕ್ಕೆ ಇಂಜಿನಿಯರ್ನ ಬರಕ್ ಕೇಳಿದೀನಿ. ಇಂಜಿನಿಯರ್ ಬಂದಿದ ತಕ್ಷಣ ಎಲ್ಲ ಪಿಲಾನ್ ಮಾಡ್ಬಿಡ್ತಾರೆ. ಇಷ್ಟಿಷ್ಟು ಲಕ್ಷ ಅಂತ ಹೇಳೋದು, ಇಷ್ಟಿಷ್ಟು ಲಕ್ಷ ಕೇಳಿದ ತಕ್ಷಣ ಏನಿಯ ಎಲ್ಲ ಪಟ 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 ಅಂತ ಮನೆ ಕಟ್ಟಿದೆಲ್ಲ ರೆಡಿ ಆಗ್ಬಿಡ್ತದೆ. ಜಾಮ್ ಜುಮನ ಗೃಹ ಪ್ರವೇಶ ಮಾಡ್ಕೊಂಡು ಒಳಗಡೆ ಸೇರ್ಕೊಬಿಡೋಣ ಕಣತ್ತೆ. ಅಯ್ಯೋ ಸೊಸೆ, ನನ್ನ ಪುಣ್ಯ ಕಣವ ನೀನ್ ಸೊಸೆಯಾಗಿ ಬಂದ್ಬಿಟ್ರದು. ಇಂಥ ಒಡವೆ ಹಾಕೊಳಕ್ಕೆ ಅಯ್ಯೋ ವರ್ಷ ಕಾಯ್ಬೇಕಿತ್ತು. ನಾನಂತೂ ನಾನು ಗುಂಡಿಗೆ ಹೋಯ್ತಿದ್ದೆ ಅನಿಸ್ತದೆ. ಅಲ್ಲ, ನಿನಗೆಂತ ಸರ್ವ ಮಾಡಿಸ್ಕೊಂಡಿದ್ಯೋ ನನಗೂ ಅಂತ ಸರ್ವನೇ ಮಾಡಿಸ್ಕೊಂಡ್ಬಿಟ್ಟು ಬಂದಿದ್ದೀಗಲ್ಲವ. ನೀನ್ ನಿಜವಾಗುನ್ವೆ ಕಣವ ನಿಮ್ಮಿ, ನಿನ್ನಂತ ಸೊಸೆ ಸಿಗಕ್ಕೆ ನನ್ನ ಪುಣ್ಯ, ಏಳೇ ಜನ್ಮಕ್ಕೆ ಪುಣ್ಯ ಮಾಡಿದ್ದೆ ಬುಟ್ಟಾಕು. ಈಗಿನ ಕಾಲದಾಗೇನು ಸುಮ್ಮನೆನಾ? ಯಾರಾದ್ರೂ ಸಂದಕ್ಕೆ ನಮ್ಮನ್ನ ನೋಡ್ಕತ್ತಾರ ಬಂದ ಸೊಸೆಗಳು. ನೀನ್ ಎಂತ ಸಂದಾಗ ನೋಡ್ಕತ್ತಿದ್ದೀಗ ನನ್ನ?
ಅಯ್ಯೋ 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 ಅಮ್ಮ, ಏನಮ್ಮ ನಿಮ್ಮ ಅವತಾರಗಳು?
ಏನ್ ಲವ್ ತರ ಎಂತದು ಇಲ್ವಲ್ಲ. ನನ್ ಸೊಸೆ 100 ಗ್ರಾಮ್ಗೆ ಒಡವೆ ಕೊಡ್ಸೋಳ್ ಕಂಡ್ಲ ನನಗೆ. ನೀನ್ ಎಂದನ ಕೊಡ್ಸಿದ್ಲೇನ ನನಗೆ? ನೋಡ ನನ್ ಸೊಸೆಯ. ಏನ್ ಅನ್ಕೋಬಿಟ್ಟಿದೀಗ? ಈಗ ನೋಡು, ಇಂಜಿನಿಯರ್ ಬರ್ತಾವ್ರಂತೆ ಮನೆಯೆಲ್ಲನೂ ಕಟ್ಟಕ್ಕೆ ಅಂತ ಹೇಳ್ಬಿಟ್ಟು ಸ್ಕೆಚ್ ಹಾಕ್ತಾರ ಮನೆಗೆ.
ಅಲ್ಲಮ್ಮ, ಮಾಡಿಸ್ಕೊಂಡ್ರೆ ಸರಿ, ದಿನ ಹಾಕೊಂಡು ಓಡಾಡಕ್ಕೆ ಅಂತ ಹೇಳ್ಬಿಟ್ಟು ಮಾಡಿಸ್ಕೊಂಡಿದ್ದೀರಾ? ಯಾವ್ದನ ಫಂಕ್ಷನ್ ಗಿಕ್ಷನಾಗ ಹಾಕೊಳಕ್ಕೆ ಅಂತ ತಾನೇ? ಹಾ, ಇದು ಒಳ್ಳೆ ಕತೆ ಆಯ್ತಲ್ಲ ನಿಮ್ಮಿಬ್ರದ್ದು.
ಸುಮ್ಮನಿರ್ರಿ ಸುಮ್ಮನಿರ್ರಿ, ನಾವು ಯಾರಿಗೂ ಕಮ್ಮಿ ಇಲ್ಲ, ನಮ್ಮ ಯಜಮಾನ್ರಂದ್ರೆ ಸುಮ್ಮನೆ ಅಲ್ಲ.
ನಿಮ್ಮಿ ನಿಂಗೆ ಬುದ್ಧಿ ಇಲ್ಲ, ಒಣ ಜಂಬ ಮೈಗೆ ಒಳ್ಳೇದಲ್ಲ.
ಅಯ್ಯಯ್ಯಯ್ಯ, ಅದ್ ಬಂದಾಗ ಒಣಜಂಬ ಮಾಡ್ಬೇಕಪ್ಪ. ಈಗ ಒಣಜಂಬ ಮಾಡಿದ್ದಂಗೆ ನೀನ್ ಯಾವಾಗ್ಲೇ ಮಾಡ್ತೀಯಾ? ನಾ ಇನ್ನೇನ್ ಸತ್ ಗುಂಡೆಗೆ ಹೋಗಂಗ ಆಗ್ಬಿಟ್ಟಿದೀನಿ. ಹೋಯ್ತೀನಿ, ಇನ್ನೇನ್ ಗುಂಡಿಗೆ ಹೋಯ್ತೀನಿ ಸತ್ಬಿಟ್ಟು. ಅಂತಾದ್ರಾಗೂ ಮೆರೆದಿದ್ದಂಗೆ ನನಗೆ ಇನ್ನೂ ಕಾಲ ಬರ್ತದೆ, ಇನ್ನೂ ಕಾಲ ಬರ್ತದೆ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪ ನಾನು ಹುಟ್ಟಿಸ್ದಾಗಿಂದ ನೀನು ಕಾಲ ಬರ್ತದಮ್ಮ ಕಾಲ ಬರ್ತದಮ್ಮ ಕಾಲ ಬರ್ತದಮ್ಮ ಅಂತ ಈಗಾಗಲೇ ನಂಗೊಂದು 70 ವರ್ಷ ಆಗೈತೆ ಕಣ. ನೀನು ಅದನ್ನ ಹೇಳ್ತೀಯ, ಟೈಮ್ ಬರ್ತದ ಕಣ, ತಡಿಯಮ್ಮ ತಡಿಯಮ್ಮ ಅಂತ. ಲೋ, ಗುಂಡಿಗೆ ಹೋಗೋ ಟೈಮ್ ಬಂದ್ರು ಏನಲ್ಲ ನಿಂದು? ನಾನು ಇಷ್ಟು ದಿನ ನೀನೇ ಸರಿ ಅನ್ಕೊಂಡಿದ್ದೆ, ನನ್ನ ಸೊಸೆನೇ ನೀನೇ ಸರಿ. ಹೋಗ್ಲೇ ಹೋಗ್ಲೇ ಸುಮ್ಕೆನೇನೆ. ನ್ಯಾಯ ನೀತಿ ಧರ್ಮ ಅಂತ ಕುಂತ್ಕೋತಾನೆ ನೋಡ್ಲ ನನ್ನ ಸೊಸೆಯ.
ಅಬ್ಬಬ್ಬಬ್ಬಬ್ಬಬ್ಬ, ಒಡವೆ ಕೊಡ್ಸಿದ ತಕ್ಷಣ ನಿನಿಯ ಯಾ ಪಾಟಿ ಬದ್ಲಾಗೋಗ್ಬಿಟ್ಟಲ್ಲಮ್ಮ ನೀನಂತೂ.
ಓಹೋ, ಸೊಸೆಗೆ ಲಾಟ್ರಿ ಹೊಡಿತು ಇವಾಗ ಹೆಂಗೋನುವೆ. ಹಾಂ ಸೊಸೆ ಸೂಪರಾಗಿ ಏನಿಯ ಎಲ್ಲಾನು ನೀನು ತಂದು ತಂದು ಕೊಡ್ತಾವಳೆ, ಮನೆ ಬೇರೆ ಕಟ್ಟಿಸ್ತಾಳೆ. ಅದಕ್ಕೆ ನಿಂಗೆ ಇಷ್ಟೊಂದೆಲ್ಲ ಬದಲಾಗಿರೋದು. ಆಡ್ರಿ ಆಡ್ರಿ, 100 ಗ್ರಾಮ್ ಒಡವೆ ಏನಮ್ಮ ತಗೊಬಿಟ್ಟು ಬಂದ್ರಿ?
ಏನ ತಕೊಬಿಟ್ಟು ಬಂದ್ವಿ ಕಣ. ಹ್ಞೂ, ಇನ್ನು ನಕ್ಲೀಸ್ ತಕೊಬಿಟ್ಟು ಬಂದಿದೀವಿ ನೋಡ್ಲಾ. ನಾಳೆಯಿಂದ ಕೊತ್ಕಾಕೊಂಡು ಅಡ್ಡಾಡೋದೇನಿಯ. ಹ್ಞೂ, ಆದ್ರೆ ಕಾಡ್ರ ಪಡ್ರ ಕಿತ್ಕೊಂಡು ಹೋಯ್ತಾರೆ ಅಂತ ಸುಮ್ಕಿದೀವಿ. ಎಲ್ಲ ಅಂದಿದ್ರೆ ಹಾಕೊಂಡು ಅಡ್ಡಾಡ್ತಿದ್ವಿ. ನೋಡ್ಲ ಮಗ, ಮನೆ ಬೇಗ ಕಟ್ಬಿಟ್ಟು ಹಂಗೆ ಒಂದು ಕಾರ್ ತಕೊಬಿಟ್ಟು ಬಂದ್ಬಿಡೋಣ.
ಸಮಾಧಾನ ಸಮಾಧಾನ ಸಮಾಧಾನ, ಸಮಾಧಾನವಾಗಿಂದ ಮಾಡ್ಬೇಕಣಮ್ಮ. ನಾನು ಮನೆಗೆ ಕಟ್ಟಬೇಕು ಅಂತ ನೀಯ ನಾನು ಕುಡಿಕಿದ್ದೀನಿ. ಇವಳು ಯಾವಾಗ ಹೇಳ್ತಾ ಇದ್ಲಲ್ಲ, ನಂಗೆ ಬೇಕು, ನಂಗೆ ಡೂಪ್ಲೆಕ್ಸ್ ಮನೆ ಬೇಕು, ಡೂಪ್ಲೆಕ್ಸ್ ಮನೆ ಬೇಕು ಅಂತ ಹೇಳ್ಬಿಟ್ಟು ನನ್ನ ತಗುನ್ವೆ 40 ಲಕ್ಷ ಐತೆ. ಆದ್ರಿಂದ ಉಳ್ದಿರೋದೆಲ್ಲನೂ ಹಾಕ್ಬಿಟ್ಟು ಹೆಂಗೆ ಅಡ್ಜಸ್ಟ್ ಮಾಡಿ ಕಟ್ಟೋಣ ಬಿಡು. ಇವಳು ದುಡ್ಡಾಗ ಏನಾರ ನಾವು ಮನೆ ಕಟ್ಬಿಟ್ರೆ ನಾನು ನೀನು ಮನೆ ಬಿಟ್ಬಿಟ್ಟು ಓಡಿಸ್ಬಿಡ್ತಾಳೆ ಅಷ್ಟೇ.
ರೀ, ಹಂಗೆ ಯಾಕ್ರಿ ಅಂತೀರಾ? ನಂಗೆ ಅತ್ತೆ ನೀವು ದೇವ್ರಿದ್ದಂಗೆ.
ಅಮ್ಮ ತಾಯಿ, ನಿನ್ ದುಡ್ಡಾಗ ಮಾತ್ರ ನಾನು ಮನೆ ಕಟ್ಟಲ್ಲಮ್ಮ. ನಾನು ಕೂಡಿಟ್ಕೊಂಡಿರೋ ದುಡ್ಡಾಗಿ ನೀನಿಯ ಇನ್ನೊಂದು 20 ಲಕ್ಷ ಸಾಲ ಮಾಡಿದ್ರು ಪರವಾಗಿಲ್ಲ, ನಾನಂತೂ ಮನೆ ಕಟ್ತೀನಿ.
ಏ ಬಡತದೆ, ಏನೆಲ್ಲ ಬಂದಿರೋದು ನಿಂಗೆ ದೊಡ್ಡಪ್ಪ ನಿಂಗೆ ಬಡ್ಡಿ. ಏ ಇವನೊಬ್ಬನಪ್ಪ, ಹೆಂಗೋ ಲಾಟ್ರಿ ಹೊಡೆದೈತೆ ಮನೆ ಕಟ್ಟಣ ಅಂದ್ಬಿಟ್ಬಿಟ್ಟು ಇವನ್ ದುಡ್ಡಾಗೆ ಸಾಲ ಮಾಡ್ಬಿಟ್ಟು ಬೇರೆ ಮನೆ ಕಟ್ತಾನಂತೆ. ನನ್ನ ಸೊಸೆ ಏನ್ ಬ್ಯಾರೆ ಮನೆ ಹೇಳಿಲ್ಲ, ಇದೇ ಮನೇಲಿ ತಾನೆ. ಹ್ಞೂ, ಕಟ್ಟಿದ್ರೆ ಏನ್ ಆಯ್ತದೆ?
ನನ್ನ ಮನೆಯ ನಾನೇ ಕಟ್ಟಬೇಕು, ನನ್ನ ದುಡ್ಡಾಗೆ ಕಟ್ಟಬೇಕು ಅಂತ ಅನ್ಕೊಬಿಟ್ಟಿವ್ನಿ ನೋಡು. ಇವಳು ದುಡ್ಡಾಗೆ ಐತಲ್ಲ ಒಡವೆ ಮಾಡಿಸ್ಕೊಳ್ಳೋದು, ಕಾರ್ ತಗೊಳ್ಳೋದು, ಏನಾರ ಮಾಡ್ಕೊಳ್ಳಿ, ಮನೆ ಮಾತ್ರ ನನ್ನ ದುಡ್ಡಾಗೆ ನಾನು ಕಟ್ಕೋತೀನಿ.
ಅದ್ರಾಗೇನೇ ಅದ್ ಕಟ್ಟಕಿಲ್ಲ, ಡೂಪ್ಲೆಕ್ಸ್ ಕಟ್ಟಕಿಲ್ಲ, ಅದ್ ಕಟ್ಟಕಿಲ್ಲ, ಇದ್ ಕಟ್ಟಕಿಲ್ಲ ಅಂದ್ರೆ ಸುಮ್ಮನೆ ಬಿಡಕಿಲ್ಲ ನಾನು. ಬೇಕಾ ನಾನು ಕಾಸು ಬೇಕಾದ್ರೆ ಕೊಟ್ಬಿಟ್ಟೇನು. ಡೂಪ್ಲೆಕ್ಸ್ ಮನೆ ಸೂಪರ್ ಆಗಿರೋದೇನೇ ಕೊಟ್ಬೇಕು, ಈಗಲೇ ಹೇಳಿದೀನಿ.
ಸರಿ ಕಣಮ್ಮ ತಾಯಿ, ಡೂಪ್ಲೆಕ್ಸ್ ಕಟ್ಟಬೇಕು ಅಂತ ನೀ ಕಷ್ಟಪಟ್ಟು 60 ಲಕ್ಷ ಆಯ್ತದಂತೆ, ಅದಕ್ಕೆ 40 ಲಕ್ಷ ಕುಡಿಕೊಂಡಿರೋದು. ಇನ್ನೊಂದು 2 ವರ್ಷ 3 ವರ್ಷ ಬಿಟ್ಕೊಂಡು ಕಟ್ಟೋಣ ಅನ್ಕೊಂಡಿದ್ದೆ, ನೀನು ಬೇರೆ ಒದ್ದಾಡ್ತಿದ್ದೀಗ. ಈಗ ಬೇರೆ ನಿನಗೆ ಬೇರೆ ಕಾಸು ಬಂದ್ಬಿಟ್ಟೈತೆ ನೀನು ಬುಟ್ಟೆಯ. ಸರಿ ಸರಿ ಆಯ್ತು ಬಿಡು, ನೀನು ಯಾಕೆ ಹೆಂಗೋ ಅಡ್ಜಸ್ಟ್ ಮಾಡ್ಬಿಟ್ಟು ನಾನು ಕಟ್ತೀನಿ, ನೀನೇನು ಯೋಚನೆ ಮಾಡಬೇಡ. ಆದ್ರೂ ನಮ್ಮ ಇಷ್ಟೊಂದು ಮೆರಿಬೇಡ.
ಏ ಹೋಗ್ಲಾ ಮುದೇವಿ, ಯಾವ್ದ ನನ್ ಕಾಲ್ದಾಗ ಉಡ್ಬೇಕಿತ್ತು ನೀನು. ಉಪದೇಶ ಉಪದೇಶ ಮಾಡ್ಕೊಂಡು ಬದುಕವನು, ಉಪದೇಶ ಮಾಡ್ಕೊಂಡು ಹೋಗ್ಲಾ. ಹಾ, ಮನೆ ಕಟ್ಟಕ್ಕೆ ವ್ಯವಸ್ಥೆ ಮಾಡೋಗ್ಲಾ. ಇನ್ನೇನ್ ಗುಂಡಿಗೆ ಹೋಗೋ ಟೇಮ್ ಬಂತಂಗೆ ಇವಾಗನೇ ಎಂಜಾಯ್ ಮಾಡ್ಕತೀನಿ ನಾನು, ಹೋಗ್ಲಾ.
ಯಪ್ಪ, ನಿಮಗೆ ಬುದ್ಧಿ ಹೇಳಕ್ಕಾಯ್ತದ? ಆಗಕ್ಕಿಲ್ಲ.
ಅತ್ತೆ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಬಿಟ್ಬಿಡಿ ಅತ್ತೆ. ನಡೀರಿ ಅತ್ತೆ, ಹೋಗ್ಬಿಟ್ಟು ಒಂದ್ ರೌಂಡ್ ಊರಾಗೆಲ್ಲ ಓಡಾಡ್ಕೊಂಡ್ಬಿಟ್ಟು ಬರೋಣ. ಬಾ ಸೊಸೆ.